ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವಂತೂ ಮಸ್ತಾಗಿ ಆರಾಮಿದ್ದೀವಿ ನೋಡ್ರಿ. ತಾವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಹಾಗೇನ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನು ತರಲಿ, ಒಳ್ಳೆಯ ಆರೋಗ್ಯ, ಸಮೃದ್ಧಿ, ಸುಖ ಎಲ್ಲವನ್ನು ಹೊತ್ತು ತರಲಿ ಈ ಒಂದು ಹೊಸ ವರ್ಷ ಅಂತ ದೇವರಲ್ಲಿ ನಾನು ಕೂಡ ನಿಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ತೇನೆ ನೋಡ್ರಿ. ಬರ್ರಿ ಸ್ನೇಹಿತರೆ, ನಮ್ಮದು ಈಗ ಹೊಸ ಮನೆಯೊಳಗೆ ಮೊದಲನೇ ಹಬ್ಬ, ಹೊಸ ವರ್ಷ, ಹಾಗೆ ಮೊದಲ ಹಬ್ಬ ಯುಗಾದಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಿಂಪಲ್ ಆದ ಒಂದು ಹಬ್ಬನ ಆಚರಣೆ ಐತಿ. ನೋಡೋಣ ಯಾವ ರೀತಿ ಎಲ್ಲ ಮಾಡಿದ್ವಿ ಹಬ್ಬ ಅಂಥೇಳಿ. ಬರ್ರಿ, ಸ್ಟಾರ್ಟ್ ಅಂತೂ ಆಗೈತಿ. ಇವತ್ತು ಅಮಾವಾಸ್ಯೆ, ನಾಳೆ ಪಾಡ್ಯ, ನಾಳೆ ಯುಗಾದಿ ಪಾಡ್ಯ, ಇವತ್ತು ಅಮಾವಾಸ್ಯೆ. ಸೊ ಎರಡು ದಿನನೂ ಹಬ್ಬನ ಅಲ್ಲ, ವಿಶೇಷ ಇರ್ತೈತಿ. ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತೊಂದು ಸಾರಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬರ್ರಿ ಸ್ನೇಹಿತರೆ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನೋಡ್ರಿ, ಹೊಸ ತೋರಣ. ನನಗೆ ಒಬ್ರು ಕಮೆಂಟ್ ಮಾಡಿದರು, ಭತ್ತದ ತೋರಣ ಸಿಗ್ತೈತಿ ಒಳ್ಳೇದು ಬಾಗಿಲಿಗೆ, ಅದನ್ನು ತಂದು ಹಾಕ್ರಿ, ಆನ್ಲೈನ್ ಒಳಗೆ ಸಿಗ್ತೈತೆ ಅಂತ. ಸೊ ಆರ್ಡ್ರ್ ಮಾಡಿದ್ದೆ. ಭಾಳ ದಿವಸ ಆಗಿತ್ತು ಬಂದದ, ಆದ್ರೆ ನನಗೇನಿತ್ತಂದ್ರೆ ಹಬ್ಬದ ದಿವಸನ ಹಾಕ್ಬೇಕು ಅನ್ನೋದಿತ್ತು. ಸೊ ಅದಕ್ಕೋಸ್ಕರ ಸ್ನೇಹಿತರೆ ಇವತ್ತು ನೋಡ್ರಿ ಆ ಒಂದು ಭತ್ತದ ತೋರಣನ ನಾನು ಹಾಕಿಸ್ತಾ ಇದ್ದೀನಿ ಕಾಕರ್ ಕಡೆಯಿಂದ. ಸಮ ನೋಡಿ, ಎಕ್ಸಾಕ್ಟ್ ನಮ್ಮ ಬಾಗಲ ಸೈಜಿಂದ ಐತಿ. ಖುಷಿ ಆಯ್ತು. ನಾ ಎಲ್ಲೇ ಸಣ್ಣದಾಗ್ತಿತ್ತು ಇಲ್ಲ ಅತಿ ದೊಡ್ಡದಾಗ್ತಿತ್ತು ಅಂತ ಅನಿಸಿತ್ತು. ಎಕ್ಸಾಕ್ಟಾಗಿ ನೋಡ್ರಿ, ಒಳ್ಳೆ ಸೈಜ್ ಐತಿ, ನೋಡ್ತಾ ಇರ್ಬೋದು ನೀವು.
ಹ್ಮ್
ಹೆಂಗಾಗೈತಿ ಹೇಳ್ರಿ ಬಾಗಿಲಿಗೆ.
ಹ್ಮ್ ಮಾವಿನ ಹಾಕ್ತಿದ್ದೆ.
ಹಾಂ, ಅವನು ಇದು ಮಾಡ್ಬೇಕು ತಡಿ.
ಕಟ್ರಿ ಮಾವಿನ
ಇಲ್ಲಿ ನೋಡ್ರಿ, ಎಲ್ಲ ತೊಳೆದಿಟ್ಟಿವಿ.
ಕಟ್ರಿ.
ಇಲ್ಲೇ ಮಂಜಕ್ಕರ ಒಂದು ಸ್ವಲ್ಪ ಮಾವಿನ ತೊಳೆಲ್ಲ ಬೇವಿನ ಸೊಪ್ಪು ಕೊಟ್ರೆ. ತಂಗಿಗೂ ಹೇಳಿದ್ದೆ ಮಾವಿನ ತೊಳೆಲ್ಲಿ ಇದ್ರೆ ಕೊಟ್ಟು ಕಳ್ಸಂತ. ಮಗ ಬಂದು ಕೊಟ್ಟು ಹೋದ. ಎಲ್ಲ ತೊಳೆದು ಇಟ್ಟಿವಿ ಅಲ್ಲೇ, ಇನ್ನೇನು ಹಾಕಬೇಕು. ನಾನು ಎಲ್ಲ ಇದನ್ನ ಗ್ರಿಲ್ಲ ಒರೆಸಿದೆ ನೋಡ್ರಿ, ಎಲ್ಲ ಫುಲ್ಲ ಗ್ರಿಲ್ ಒರೆಸ್ಕೊಂಡೆ. ಭಾಳ ಅಂದ್ರೆ ಭಾಳ ಧೂಳಾಗಿತ್ತು, ಹಬ್ಬ ಅಲ್ಲ ಇವತ್ತಂತ ಹೇಳಿ. ಕಾವೇರಿ ಎಲ್ಲ ಅಂಗಳ ಕಸ ಹೊಡೆದು ಬಾಗಿಲು ಕಸ ಹೊಡೆದು ಎಲ್ಲ ನೋಡ್ರಿ ಸ್ವಚ್ಛ ಮಾಡಿಕೊಂಡು ಬಾಗಿಲು ಪೂಜೆ ಮಾಡಿದ್ಲು, ರಂಗೋಲಿ ಹಾಕ್ಯಾಳ. ಸೊ ಅಲ್ಲಿ ಮಟ್ಟ ನಾನು ಗ್ರಿಲ್ ಒರೆಸಿದ್ದೆ. ಮತ್ತಿಬ್ಬರು ಚಹಾ ಕುಡಿದ್ವಿ. ಅಷ್ಟ್ರೊಳಗೆ ಮಾವಿನ ತೊಳಲು ಬೇವಿನ ಸೊಪ್ಪು ಎಲ್ಲ ಬಂದವು, ಅವನು ತೊಳೆದಿಟ್ಟಾಳ ಕಾವೇರಿ ಇಲ್ಲೇ. ಈಗ ಮಗ ತಂದಿದ್ದು ನಾನು ತೊಳೆದೀನಿ. ಈಗ ತಂದ ಇವನ್ನ ಮಾವಿನ ತೊಳಲು ನೋಡ್ರಿ. ಈ ತೋರಣ ಇದ್ರನ್ನ ಚಂದ ಹಬ್ಬ. ಸೊ ಈಗ ಈ ಸ್ವಲ್ಪ ನಿಲ್ಕಂಗಿಲ್ಲ ನನಗೆ, ಕಾಕಾರ ಕಡೆ ಒರ್ಸಾಕತ್ತೇನೆ ನೋಡ್ರಿ. ಚೌಕಟ್ಟು ಬಾಗಿಲು ಚೌಕಟ್ಟು ಧೂಳು ಸಿಕ್ಕಾಪಟ್ಟೆ ಆಕೈತ್ರಿ ಸ್ನೇಹಿತರೆ, ಏನು ಮಾಡೋದು.
ನಿಮ್ಮ ಕಾಕಾರ ಎಲ್ಲಿರ್ತಾರ, ಎಲ್ಲಿ ಊಟ ಮಾಡ್ತಾರ, ಎಲ್ಲಿ ನಾಷ್ಟ ಮಾಡ್ತಾರ ಅಂತ ಕಮೆಂಟ್ ಹಾಕಿದ್ರಿ. ನಮ್ಮ ಕಾಕಾರ ಇಲ್ಲೇ ಇರ್ತಾರ, ನಮ್ಮ ಜೊತೆಗೇನ ಇಲ್ಲೇ ಊಟ ಮಾಡ್ತಾರ. ನಾಷ್ಟ ಮಾತ್ರ ಇಲ್ಲಿ ಮಾಡಂಗಿಲ್ಲ, ನಾಷ್ಟಕ್ಕೆ ಅವ್ರ ಮನೆಗೆ ಹೋಗ್ತಾರೆ ಅವ್ರು. ಅವ್ರ ಮನೆ ಅಂದ್ರೆ ಅಪ್ಪರ ಮನೆಗೆ ಹೋಗ್ತಾರೆ ಅವ್ರು. ಅಲ್ಲಿ ಹೋಗಿ ಸ್ನಾನ ಮಾಡಿ, ಯಾಕಂದ್ರೆ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿ ಬಂದಿರ್ತಾರೆ ಬರೋ ಮುಂದೆ. ರಾತ್ರಿ ಮಾತ್ರ ಇಲ್ಲಿ ಬಂದು ಊಟ ಮಾಡಿ ಮಲ್ಕೋತಾರೆ ಇಲ್ಲೇ. ಈಗ ಬೆಳಗ್ಗೆ ಎದ್ದು ಚಹಾ ಕುಡ್ದು ಹೋಗ್ತಾರೆ. ಅವ್ರ ಮನೆಗೆ ಹೋಗಿ ಅಲ್ಲೇ ಜಳಕ ಗಿಳಕ ಮಾಡಿ ನಾಷ್ಟ ಮಾಡಿ ಮಾರ್ಕೆಟಿಗೆ ಹೋಗ್ತಾರೆ ಕೆಲ್ಸಕ್ಕೆ. ಹೌದಲ್ರಿ ಕಾಕಾರ? ಹ್ಞೂ ಕೇಳ್ತಾಯಿದ್ರು. ನಾನು ನೀ ಇಲ್ದಾಗನೇ ವಿಡಿಯೋ ಮಾಡಿರ್ತೀವಲ್ಲ, ಪಾಪ ಕಾಕಾರ ಎಲ್ಲಿದಾರ್ರೀ ಅಂತ ಕೇಳ್ತಾಯಿದ್ರು. ನೋಡ್ರಿ, ನಮಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಾಕತ್ತಾರೆ ಇವತ್ತು ಹಬ್ಬಲ್ಲ. ಈ ರೀತಿಯಾಗಿ ಒಂದು ಹಬ್ಬದ ತಯಾರಿ ಸ್ಟಾರ್ಟ್ ಆಗೈತಿ. ತಯಾರಿ ಅನ್ನೋಕೇನ್ರಿ ಮೇನ್ ಪಾರ್ಟ್ ಇದೇ ಇರ್ತೈತಿ. ಬಾಗ್ಲ ಶುದ್ಧಗೊಳಿಸೋದು, ಹಾಗೇನೆ ತೋರಣ ಕಟ್ಟೋದು, ಇದೇ ಮೇನ್ ಪಾರ್ಟ್ ಹಬ್ಬದ. ಇನ್ನು ಉಳ್ದಂತೆ ಒಬ್ಬಟ್ಟು ಗಿಬ್ಬಟ್ಟು ಒಬ್ಬಟ್ಟು ಏನು ಮಾಡಂಗಿಲ್ಲ ನಾವು. ನೋಡೋಣ ಏನಾಗತ್ತೆ ಅದನ್ನು ಮಾಡೋಣ ಅಂತ. ಸ್ನೇಹಿತರೆ ನೋಡ್ರಿ, ಅದು ಭತ್ತದ ತೋರಣ ಹಾಕಿ ಅದ್ರ ಮೇಲೆ ಮಾವಿನ ತೋರಣ ಹಾಗೆ ಬೇವಿನ ಸೊಪ್ಪು ಎಲ್ಲನೂ ಹಾಕಿದ್ದೈತೆ ನೋಡ್ರಿ ಸ್ನೇಹಿತರೆ. ಈ ಥರ ಹೂವಿಲ್ಲ, ಹೂ ತಂದಮೇಲೆ ಹೂನು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ ಬಾಗ್ಲ. ನೋಡ್ರಿ ಈ ಥರ ಆಗೈತಿ. ಹಾಂ, ದೇವ್ರ ಮನೆಗೂ ಸ್ವಲ್ಪ ಚೇಂಜಸ್ ಮಾಡೇನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ನಮ್ಮ ತನು ಪುಟಾಣಿ ಇಲ್ಲೇ ಮಲ್ಕೊಂಡಿದ್ಲು, ಈಗ ಎದ್ದಾಳು. Hi friends, good morning, happy Yugadi. ಬಾ ಒಳಗೆ ಬಾ. ನಕ್ಕಿ ಈಗ ಎದ್ದಾಳ್ರಿ, ಇನ್ನೂ ಚಹಾ ಕುಡ್ದಿಲ್ಲ. ಕಾಕಾರೆಲ್ಲ ತೋರಣ ಕಟ್ಟಿ ಚಹಾ ಕುಡಿಯತ್ತಾರ ನೋಡ್ರಿ.
Hi friends, good morning, happy Ugadi all of you.
ಹ್ಞೂ, ಚಹಾ ಕುಡಿ ಬರ್ರಿ, ಬಿಸಿ ಬಿಸಿ ಚಹಾ
ಚಾ ಕುಡಿ ಬರ್ರಿ. ನಿಮ್ಬೇಕಂತ
ಅಲ್ವಾ. ಇಲ್ಲೊಂದು ಸ್ವಲ್ಪ ಬೇರೆದು ಹಾಕಿದೆ ರೀ ನಾನು, ಆರ್ಟಿಫಿಷಿಯಲ್ ಫ್ಲವರ. ಆಮೇಲೆ ಏನೈತಿ ಇಲ್ಲಿ ನೋಡ್ರಿ, ಈ ಥರ ಹಾಕೇವಿ, ಈ ಥರ ಹಾಕ್ಯಾವ ನೋಡ್ರಿ. ಇನ್ನೂ ಪೂಜೆ ಇಲ್ಲ, ನಂತರ ಮಾಡಬೇಕು. ಇನ್ನೂ ಅಡುಗೆನೂ ಏನಿಲ್ಲ, ನೋಡ್ಬೇಕು ಏನಾಗ್ತೈತಿ ಏನು ಮಾಡೋದು ನೋಡು. ಚಹಾ ಬೇಕಪ್ಪ? ಹ್ಞೂ, ಹಲೋ ಸ್ನೇಹಿತರೆ, welcome back. ಸ್ನೇಹಿತರೆ ನೋಡ್ರಿ, ಈಗ ಮಧ್ಯಾಹ್ನ ಟೈಮ್ ಆಯ್ತು. ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬಂದೆ. ಹಬ್ಬದ ಹಣ್ಣು ಕಾಯಿ ಹೂವು ಎಲ್ಲ ತರೋದಿತ್ತು, ಹೀಗಾಗಿ ಹೋಗಿ ಬಂದೆ. ಬಟ್ ಅಲ್ಲೇನು ವಿಡಿಯೋ ಮಾಡೋಕೆ ಹೋಗಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಐತಿ. ನಮ್ಮ ಹಬ್ಬದ್ದು ಆಗಿರ್ಬೋದು, ಹಾಗೇನ ಈಗ ಮುಸ್ಲಿಂ ಬಾಂಧವರ ರಂಜಾನ್ ಹಬ್ಬ ಕೂಡ ಐತಲ್ಲ, ಹಿಂಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ರಿ. ಮತ್ತು ಬಿಸಿಲು ಬೇರೆ, ಅದಕ್ಕೋಸ್ಕರ ಯಾವುದು ಶೂಟ್ ತಗೊಳ್ಳಿಲ್ಲ ನಾನಲ್ಲೇ. ಪಟ್ನ ಹೋಗಿ ಬಂದ್ಬಿಟ್ಟೆ. ತಮ್ಮನ ಕರ್ಕೊಂಡು ಹೋಗಿದ್ದೆ. ಮತ್ತು ಉಷಾ ಕೂಡ ಬೆನ್ಕಟ್ಟಿಗೆ ಹೋಗ್ಯಾಳ, ಆಕಿಗೂ ಕೂಡ ಬಸ್ ಹತ್ತಿಸಿದ್ವಿ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗಿ. ನಾಳೆ ಸ್ವಲ್ಪ ಪಲ್ಲಕ್ಕಿ ಉತ್ಸವ ಇರ್ತೈತಿ, ಹಾಗೆ ದೇವ್ರನ್ನ ಎರ್ಸೋದಿತ್ತವ್ರು, ಅಂದ್ರೆ ಅಭಿಷೇಕ ಮಾಡ್ಸೋದಿತ್ತು ಅವ್ರ ಮನೆಯಿಂದ. ಅದಕ್ಕೆ ಆಕಿ ಬೆನ್ಕಟ್ಟಿಗೆ ಹೋದ್ಲು. ಆಕಿಗೆ ಬಸ್ ಹತ್ತಿಸಿ ಮಾರ್ಕೆಟಿಗೆ ಹೋಗಿ ಎಲ್ಲ ಹಬ್ಬದ ಸ್ವಲ್ಪ ಹೂವು ಹಣ್ಣು ತೊಗೊಂಡು ಬಂದೆ. ಕಾವೇರಿ ಅಡುಗೆ ಮಾಡ್ತಾ ಇದ್ದಾಳೆ. ತನುನ ಮನೆಗೆ ಕಳಿಸಿದ್ವಿ ಜಸ್ಟ್, ಅವ್ರ ಅಮ್ಮ ಕರೆ ಕಳ್ಸಿದ್ರ ಆಕಿಗೆ. ಹೋಗಿದ್ದೇನ ಇಲ್ಲಲ್ಲ, ಇಲ್ಲೇ ಮಲಗಿದ್ಲು. ಮಾರ್ಕೆಟಿಗೂ ಬಂದಿದ್ಲು ನಮ್ಮ ಜೊತೆಗೆ, ಮತ್ತು ಇಲ್ಲೇನ ಬಂದಿದ್ಲು ನನ್ನ ಜೊತೆಗೆ. ಅದಕ್ಕೆ ಈಗ ಮತ್ತೆ ಕರೆ ಕಳಿಸಿದ್ರು, ಮತ್ತು ಈಗ ಮನೆಗೆ ಹೋದ್ಲು ರೀ ತನು ತನು ಹೋದ್ಲು. ಬರ್ರಿ, ನಮ್ಮ ಕಾವೇರಿ ಏನು ಮಾಡ್ಯಾಳ ನೋಡೋಣಂತ. ಸ್ಪೆಷಲ್ ಆಗಿ ಯುಗಾದಿ ಹಬ್ಬ ಸಲುವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಬರ್ರಿ. ಮತ್ತು ನೀವೆಲ್ಲ ಏನು ವಿಶೇಷ, ಇವತ್ತು ಅಮಾವಾಸ್ಯೆ ಅಲ್ಲ, ಯುಗಾದಿ ಅಮಾವಾಸ್ಯೆ, ನಾಳೆ ಪಾಡ್ಯ, ಇವತ್ತಿನಕಿನ್ನ ನಾಳೆ ಇನ್ನೂ ಸ್ಪೆಷಲ್ ಆಗಿರ್ತೈತಿ. ಸೊ ನಾನು ಕೂಡ ಸ್ವಲ್ಪ ತೋರ್ನಾಗಿರ್ನ ಹಾಕಿದೆ, ನೋಡಿದ್ರಿ ನೀವು, ಹೆಂಗೆ ಅನ್ಸೈತೆ ಅದನ್ನು ಕೂಡ ತಿಳಿಸ್ರಿ ನನಗೆ. ನನಗೊಬ್ರು ಕಮೆಂಟ್ ಮಾಡಿದ್ರು, ಇಲ್ಲ ಈ ಥರ ತೋರಣ ಚೆನ್ನಾಗಿರ್ತೈತಿ ಮತ್ತು ಮನೆಗೂ ಒಳ್ಳೇದು ಆ ಥರ ತೋರಣ ಹಾಕಿದ್ರ ಅಂತ ಹೇಳಿ. ಸೊ ಹಿರಿಯರು ಹೇಳಿದ್ಮೇಲೆ ಅದು ಒಳ್ಳೇದೇ ಇರ್ತೈತಿ. ನಾನು ಕೂಡ ತರಿಸಿದೆ, ಅದನ್ನ ಇವತ್ತಿನ ದಿವ್ಸನ ಹಾಕ್ಬೇಕಂತ ಎತ್ತಿಟ್ಟಿದ್ದೆ. ಭಾಳ ದಿವ್ಸ ಆಗಿತ್ತು ಅದು ಆನ್ಲೈನ್ ತರಿಸಿ ಎತ್ತಿಟ್ಟಿದ್ದೆ, ಇವತ್ತನ ಹಾಕ್ಬೇಕಂತ ಹೇಳಿ. ಅದಕ್ಕೆ ಇವತ್ತು ಹಾಕಿದೆ. ಚಂದ ಆಗೈತಿ ಬಾಗ್ಲಿಗೆ, ಒಂಥರ ಹಳ್ಳಿ ವಾತಾವರಣದ ಮನೆ ಕಂಡಂಗೆ ಕಾಣಕತ್ತೈತಿ, ಖುಷಿ ಅನಿಸ್ತೈತಿ ಚಂದ. ಅದ್ರ ಮೇಲೆ ಹಸಿರು ತೋರಣ ಇನ್ನೂ ಕೂಡ ಶುಭ ಕೂಡ ಮತ್ತು ಇನ್ನೂ ಕೂಡ ಅಲಂಕಾರ ಅನಿಸ್ತೈತಿ. ಖುಷಿ ಆಯ್ತು. ಬರ್ರಿ ಅಡುಗೆ ಮನೆಗೆ ಹೋಗೋಣಂತ. ಜಸ್ಟ್ ಹಾಲು ತೊಗೊಂಡು ಬಂದೆ ಬರೋ ಮುಂದೆ, ಹಾಲು ಕಾಸಿದ್ಲು. ಹಾಗೆ ಮೇನಂದ್ರೆ ಈ ಬ್ಯಾಸ್ಗಿಗೆ ಮಜ್ಜಿಗೆ ತೊಗೊಂಡು ಬಂದಿದ್ದೆ. ನಮ್ಮ ರಾಮ್ ರಹೀಮ್ ಮಜ್ಜಿಗೆ ಅಂದ್ರೆ ಭಾಳ ಪ್ರೀತಿ ನಮಗೆ. ಸೊ ಮೊದಲು ಬಂದ ತಕ್ಷಣ ಒಂದೊಂದು ಗ್ಲಾಸ್ ಮಜ್ಜಿಗೆ ಕುಡಿದ್ವಿ. ತನ್ನನ್ನು ಮಜ್ಜಿಗೆ ಹೊಟ್ಟೆಗೆ ಹಿತ. ಮತ್ತು ಇಲ್ಲಿ ಬಿಸಿದು ರೈಸ್ ಮಾಡಿಟ್ಟಾಳ. ಹಾಗೇನ ಸ್ವೀಟು ನೋಡ್ರಿ, ಜಾಮೂನ್ ಮಾಡ್ಯಾಳ. ಈಗ ಜಸ್ಟ್ ಮುಗೀತು ಜಾಮೂನದ ಕೆಲಸ. ಬೆಳಗ್ಗೆ ಟಿಫನಿಗೆ ಚಿತ್ರಾನ್ನ ಆಗಿತ್ತು. ಸೊ ಆಕೆ ಟಿಫನ್ ಮಾಡಿಲ್ಲ, ಯಾಕಂದ್ರೆ ಬೆಳಗ್ಗೆನ ಗುಡಿಗೆ ಹೋಗಿದ್ಲಕ್ಕಿ, ಪೂಜೆ ಮಾಡಿ ದುರ್ಗಾದೇವಿ ಗುಡಿಗೆ ಹೋಗಿದ್ಲು. ಸೊ ಟಿಫನ್ ಅವ್ರ ಮನೆ ಒಳಗೆ ಆಗೈತಕ್ಕಿದ, ಹಿಂಗಾಗಿ ಆಕಿ ಪಾಲಿಂದ ಆತು, ಎಕ್ಸ್ಟ್ರಾ ಆಯ್ತು ಉಳ್ದೈತಿ ಟಿಫನ್. ಸೊ ಇವತ್ತಿನ ಸ್ಪೆಷಲ್ ಇಷ್ಟ ಅಂತ ಅನ್ಬೋದು. ಮತ್ತು ನಾನು ತಮ್ಮ ಬಜ್ಜಿ ಕೊಡ್ಸ್ಯಾನ ನೋಡ್ರಿ, ಗೋಲ್ ಬಜ್ಜಿ ಅದ ನೋಡ್ರಿ. ತಮ್ಮ ಬಜ್ಜಿ ಕೊಡ್ಸ್ಯಾನ, ಗೋಲ್ ಬಜ್ಜಿ ಬಿಸಿ ಇದ್ವು, ಕಟ್ಟಿಸ್ಕೊಂಡು ಬಂದಾನ. ಇನ್ನೂ ತಿಂದಿಲ್ಲ, ಹಂಗೆ ಇಟ್ಟಿವಿ. ಇದಲ್ಲ ಅದು ಮುಚ್ಚಾಕು ಕಾಣಕೈತೆ, ಅದನ್ನ ತೊಗೋಬೇಕಿಲ್ಲ.
ಯಾವುದು?
ಸ್ನೇಹಿತರೆ, ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಆದ ನಂತರ ಸ್ವಲ್ಪ ರೆಸ್ಟ್ ಮಾಡಿ ನಂತರ ಸಾಯಂಕಾಲ ಏನೈತಿ ಮತ್ತು ಫ್ರೆಶ್ ಅಪ್ ಆಗಿ ನಾನು ಬಾಜು ಏನು ಪುಟಾಣಿ ದುರ್ಗಾದೇವಿ ಗುಡಿ ಐತಲ್ಲ ಅಲ್ಲಿಗೆ ಬಂದೆ ನೋಡ್ರಿ. ಅಮಾವಾಸ್ಯೆ ಆದ್ದರಿಂದ ನಾನು ಇವತ್ತು ಬಂದು ದರ್ಶನ ಮಾಡಿಕೊಂಡೆ. ಪೂಜೆ ಕೂಡ ಚೆನ್ನಾಗಿ ಮಾಡಿದ್ರು. ಬೆಳಗ್ಗೆ ಕಾವೇರಿ ಎಲ್ಲ ಹೋಗಿ ಬಂದಿದ್ಲು, ಸೊ ನಾವು ಹೋಗಿರಲಿಲ್ಲ. ಅದಕ್ಕೋಸ್ಕರ ಸಾಯಂಕಾಲ ಟೈಮಿಗೆ ನಾನು ಕೂಡ ಬಂದು ದರ್ಶನ ತೊಗೊಂಡು ನಮಸ್ಕಾರ ಮಾಡಿಕೊಂಡು ಅವ್ರನ್ನೆಲ್ಲ ಒಂಚೂರು ಮಾತಾಡಿಕೊಂಡು ಹೋಗೋಣ ಅಂಥೇಳಿ ಬಂದೆ ನೋಡ್ರಿ. ನೋಡ್ತಾ ಇರ್ಬೋದು, ಎಲ್ಲ ಪೂಜೆ ಎಲ್ಲ ಮಸ್ತಾಗಿ ಮಾಡಿದ್ದಾರೆ ಇವತ್ತು ಅಮಾವಾಸ್ಯೆ ಅಂದ್ಬಿಟ್ಟು. ಮತ್ತು ಈ ಪುಟಾಣಿ ಗುಡಿಗೆ ಏನು ಗ್ರಿಲ್ ಐತಲ್ಲ ಬಾಗಿಲ ನೋಡ್ತಾ ಇರ್ಬೋದು, ಕಬ್ಬಿಣದ ಬಾಗಿಲ ಅವ್ವ ಮಾಡಿಸ್ಕೊಟ್ಟಾಳ ನೋಡ್ರಿ. ನನ್ನ ಮನೆ ಕಂಪ್ಲೀಟ್ ಆಯ್ತಂದ್ರೆ ನಾನು ಮಾಡಿಸ್ಕೊಡ್ತೀನಿ ಅಂತ ಬೇಡ್ಕೊಂಡಿದ್ಲವ್ವ. ಹೀಗಾಗಿ ನನ್ನ ಮನೆಯ ಗ್ರಿಲ್ ಏನು ಮಾಡಿಸಿದ್ವಿ ನಾವು ಮುಂದ್ಗಡೆ, ಆ ಟೈಮಲ್ಲೇ ದುರ್ಗಾದೇವಿ ಗುಡಿಗೂ ಈ ಥರದ ಒಂದು ಕಬ್ಬಿಣದ ಬಾಗಿಲನ ಮಾಡಿಸ್ಕೊಟ್ಲು ನೋಡ್ರಿ ಅವ್ವ. ಬೇಡ್ಕೊಂಡಿದ್ದಂಥದ್ದನ್ನು ಅದನ್ನು ತೀರಿಸ್ಬೇಕಾಗ್ತೈತಲ್ಲ ಹರಕೆನ. ಹೀಗಾಗಿ ಮತ್ತು ಬಾಗಿಲ ಇರಲಿಲ್ಲ ಇದಕ್ಕೆ, ಕಟ್ಟಿಗೆ ಬಾಗಿಲ ಇತ್ತು, ಬಟ್ ಈ ಥರದ ಒಂದು ಬಾಗಿಲ ಇರಲಿಲ್ಲ. ಮುಚ್ಚಿದ್ರೆ ಪೂರ ಮುಚ್ಚಿ ಹೋಗ್ಬಿಡ್ತಿತ್ತು. ಆದ್ರೆ ಕಬ್ಬಿಣದ ಬಾಗಿಲದೊಳಗೆ ಅದೆಲ್ಲ ಕಾಣಿಸ್ತೈತಲ್ಲ, ಬಾಗಿಲ ಹಾಕಿದ್ರು ಕೂಡ ದೇವಿ ಕಾಣ್ತಾಳಂತ ಅಂದ್ಬಿಟ್ಟು ಆ ಥರದ್ದು ಮಾಡಿಸಿದ್ದು ನೋಡ್ರಿ. ಆಮೇಲೆ ಈ ಪುಟಾಣಿ ಎಲ್ಲ ಜಾರ್ಗಳನ್ನು ನನ್ನ ಕಡೆ ಎಕ್ಸ್ಟ್ರಾ ಇದ್ದಿದ್ದು ಕೊಟ್ಟಿದ್ದೆ ನಾನು ಅವರಿಗೆ. ಇವತ್ತೆಲ್ಲ ತೊಳೆದಿಟ್ಟಿದ್ರು, ತೋರ್ಸಾಕತ್ತಿದ್ರು ನನಗೆ, ನೋಡಿ ಎಷ್ಟು ನೀಟಾಗಿ ತೊಳೆದೇನು ನೋಡ, ಚಲೋ ಅದು ಸಣ್ಣ ಸಣ್ಣ ಎಲ್ಲ ಯೂಸ್ ಆಗ್ತಾವೆ ನನಗೆ ಅಂಥೇಳಿ ತೋರಿಸ್ತಾ ಇದ್ದಾರೆ. ಇದಂತೂ ಭಾಳ ಇಷ್ಟ ಆಯ್ತು ನನಗೆ, ಭಾಳ ಕ್ಯೂಟ್ ಐತಿ ಅಂಥೇಳಿ. ಈ ಥರ ನೋಡ್ರಿ, ಭಾಳ ಅಂದ್ರೆ ಭಾಳ ಗಳಬಿಳಿ ಇದ್ದಾರೆ, ಭಾಳ ಒಳ್ಳೆಯವ್ರು ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಗೈತೆ ನೋಡ್ರಿ ಅವರು ನನಗೆ ನೇಬರ್ ಆಗಿರೋದು. ನಿಜವಾಗ್ಲೂ ಸ್ನೇಹಿತರೆ, ಮೊದಲನೇ ಮೊದಲಿಂದನೂ ಪರಿಚಯ ಐತೆ ಐತೆ ಖರೇನ, ಆದ್ರೆ ಈಗ ನನಗೆ ನೇಬರ್ ಆಗಿರೋದು ನನಗಂತೂ ತುಂಬಾ ಸಂತೋಷ ಆಗೈತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಸಮಯ ಕಳಿತೀವಿ ಅವರು ನಾವು ಕೂಡಿ. ಸೊ ಹೀಗಾಗಿ ಏನಾದರೂ ಹೇಳ್ಕೊಳ್ಳೋದು ಕೇಳ್ಕೊಳ್ಳೋದು ಇರ್ತೈತಲ್ಲ, ಸೊ ಆತ್ಮೀಯರಿದ್ದಾಗ ಇನ್ನೂ ಒಳ್ಳೇದಂತ ಹೇಳಿ ಮನಸ್ಸು ಹಗರಾಗ್ತಾವೆ. ಹಂಗೆ ನನಗೆ ಅನ್ಸೈತೆ ನೋಡ್ರಿ. ಮತ್ತು ಇದನ್ನೆಲ್ಲ ಈಗೆಲ್ಲ ಮಾಡ್ಸ್ಯಾರ ನೋಡ್ರಿ ರೆಡೆಕ್ಸ್, ಅವ್ರ ಮಗಳ ಮದುವೆ ಐತಲ್ಲ, ಸೊ ಬಾಗಿಲೆಲ್ಲ ನೀಟಾಗಲಿ ಅಂಥೇಳಿ ಭಾಳನ ಕಷ್ಟಪಟ್ಟು ಎಲ್ಲನ ಮಾಡ್ಕೊಳ್ತಾ ಇದ್ದಾರೆ. ಇದಾದಮೇಲೆ ಮತ್ತು ಸಾಯಂಕಾಲ ಮತ್ತು ಯಾವುದು ವ್ಲಾಗ್ನ ನಾನು ಕಂಟಿನ್ಯೂ ಆಗಿ ಮಾಡಲಿಲ್ಲ ಸ್ನೇಹಿತರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ, ಅಂದ್ರೆ ಯುಗಾದಿ ಪಾಡ್ಯ ದಿವಸದ್ದು ತೊಗೋತಾ ಇದ್ದೀನಿ. ಮಾರ್ನಿಂಗ್ ರಂಗೋಲಿ ಒಂಥರ ಕಲರ್ಫುಲ್ ರಂಗೋಲಿನ ಹಾಕಿದ್ಲ ಕಾವೇರಿ. ಎಲ್ಲ ಬಾಗಿಲು ಪೂಜೆ ಎಲ್ಲ ಮಾಡಿ ಆದ ನಂತರ ಮತ್ತು ಬಾಗಿಲಿಗೆಲ್ಲನೂ ನೋಡ್ರಿ ಹೂ ಕೂಡ ಹಾಕಿದ್ವಿ. ನಿನ್ನೆ ದಿವಸ ಹೂ ತೊಗೊಂಡು ಬಂದಿದ್ನಲ್ಲ ನಾನು, ಇವತ್ತು ಮಾರ್ನಿಂಗನ್ನು ಹಾಕಿದ್ವಿ ನೋಡ್ರಿ ಹೂನು ಕೂಡ. ಮತ್ತು ಯಾರು ಬಂದಾರಪ್ಪ ಅಂತಂದ್ರೆ ಮಗ ಬಂದಾನ್ರಿ ರೆಡಿಯಾಗಿ, ಬೆಳಗ್ಗೆ ಬೆಳಗ್ಗೆನ ರೆಡಿಯಾಗಿ ಬಂದ ನೋಡ್ರಿ ಟಿಪ್ ಟಾಪ್ ಆಗಿ. ಮಗ ಬಂದ ನೋಡ್ರಿ.
Hi friends, happy Yugadi to all.
ಯಾಕಪ್ಪ ರೆಡಿಯಾಗಿ ಬಂದು?
ಬರ್ರಿ
ಟ್ಯೂಷನಿಗೆ ಹೋಗಂಗಿಲ್ಲ ಅಂತ ಇವತ್ತವ, ಇವತ್ತು ಪಾಡ್ಯ ಅಲ್ಲ, ಸೊ ರೆಡಿಯಾಗಿ ಬಂದಾನ.
ಕರಿಯಮ್ಮನ ಗುಡಿ ಜಾತ್ರೆ. ಅಡಗೆ ನೀಡಾಕ ಇಷ್ಟ ರೆಡಿ ಆಗ್ಯಾನ ನೋಡ್ರಿ ಅವ.
ಇವತ್ತು ನಮ್ಮ ಏರಿಯಾದ ಕರೆಮ್ಮ ಕೊರಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ. ಅಲ್ಲಿ ಅವನು ಏನು ಮಾಡ್ತಾನಂದ್ರೆ ಸರ್ವ್ ಮಾಡ್ತಾನೆ, ನಾಷ್ಟ ಊಟ ಅದನ್ನೆಲ್ಲ ಮಾಡಕ್ಕೆ ಹೋಗಾಗ ರೆಡಿಯಾಗಿ ಬಂದು ನಾನು ಬೆಳಗ್ಗೆ ಬೆಳಗ್ಗೆನ. ಹಾಂ ಸ್ವಂತಪ್ಪ ಚಹಾ ಕುಡ್ದು?
ಸುಟ್ಟಿ ಅಲ್ಲ ಇವತ್ತ?
ಹ್ಞೂ.
ಸುಟ್ಟಿ ಇವತ್ತ? ಸುಟ್ಟಿ ಇಲ್ಲ.
ಅಯ್ಯೋ ಅಯ್ಯೋ, ದೊಡ್ಡಕ್ಕೆ ಎಷ್ಟ ಏನ?
ಎಲ್ಲಿ ಹೋಗಿದ್ದೀನಿ ಮತ್ ನೀ? ಇಲ್ಲೇ ಹೋಗಿದ್ದ, ಇಲ್ಲೊಂದ್ ಐತ ಅಂಗಡಿ.
ಸ್ನೇಹಿತರೆ, ಅರ್ಧ ಲೀಟ್ರ್ ಹಾಲು ನಿನ್ನೆ ಮಧ್ಯಾಹ್ನ ತಂದೇನು ತೋರಿಸಿದೆ ನಿಮ್ಗೆ, ಒಡೆದು ಬಿಟ್ಟಾವ ನೋಡ್ರಿ.
ಮತ್ತೆ ಅದೇ ಮನಿ
ಕಾಸಿದ್ರು ಈ ಬಿಸಿಲಿನ ಜಳಕ ತಡೀವಲ್ಲು. ಫ್ರಿಜ್ ತೊಗೋಬೇಕು ಮೊದಲು ಬಿಡೋದು ಬಿಟ್ಟು. ಹಾಂ,
ಮಿಕ್ಸಿ ಬದ್ಲಿ ಫ್ರಿಜ್ ತಗೊಂಡ್ಬಿಡ್ಬೇಕು.
ಮಿಕ್ಸಿ ಅಪ್ಪಿ ನಾಲ್ಕು ಸಾವಿರ ಐದು ಸಾವಿರದ್ರಾಗ ಬರ್ತೈತಿ,
ಫ್ರಿಜ್ ಒಂದ್ ಲಕ್ಷ.
ತೊಗೊಂಡಂಗೆ ಅದಾವ ಅವೇನು. ಸೌಕಾರ ಕೊಡಿಸ್ತಿ ಅಂದ್ರೆ ನೀ ಏನು ಸೌಕಾರ? ಅಯ್ಯಯ್ಯ, ಆಯ್ತೇನು? ಹಾಯ್ ಅನ್ಬೇಕ. ಡಕ್ ಡಕ್ ಅಂದ್ರೆ ಗೊತ್ತಂತಾರೆ. ಹ್ಯಾಪಿ ಯುಗಾದಿ ಹೇಳು
ಹ್ಯಾಪಿ ಯುಗಾದಿ ಅಂತ
ಹೇಳು. ಹ್ಯಾಪಿ ಹೆಂಗೆ ನಾನು ಸ್ವಲ್ಪ ಡೊಂಗಿ ಮಾಡ್ತೆ.
ತನು
ಹೆಚ್ಚಾಗಿ ದಮ್ ಬೇಕು.
ನಾಷ್ಟ ಆತೀಗ?
ಹ್ಞೂ ಶಾಂಗಿ ಉಪ್ಪಿಟ್ಟು ಮಾಡುವಂತ ಬನ್ನಿ ಅವಸರ. ನೀವು ಅಟ್ಟು ತಿಂದಿಲ್ಲ, ಇಷ್ಟ ಇಷ್ಟು ತಿನ್ನುವಂತ
ನಾವು ಹಂಗೆ ಹೋಗುದು ಅವಸರ ಇವತ್ತು.
ನಿಮ್ಮ ಸಂಬಂಧ ಇಷ್ಟು ಇಟ್ಟು ಲೇಟ್ ಮಾಡಿ ಹೊಂಟದ ನಾವು.
ಹ್ಞೂ, ಹೋಗಿ ನೀನ ಅಲ್ಲೆಲ್ಲ ಮಾಡ್ತಿದ್ದಿ ನೋಡು ಪಾಪ.
ಇಲ್ಲ ಮುಂಜಾನೆ ಇಲ್ಲ ಮುಂಜಾನೆ ಎಂಟು ಗಂಟೆಗೆ ಹೋಗ್ತಿದ್ವಿ ನಾವು.
ಹ್ಞೂ,
ಇದು ಹೋಗ್ತಿದ್ದೀವಿ ವರ್ಷ.
ನೀವು ಯಾವ ಬರೋದಿಲ್ಲ? ಏ ಹೊರಗೆ ಬಿದ್ದಿದ್ದದ.
ಆಮ್ಯಾಗ ನೋಡ್ತೀನಿ,
ಅವ್ರು ಮಧ್ಯಾಹ್ನ ಎರಡು ಗಂಟೆ ಬರ್ತಾರೆ ಊಟಕ್ಕೆ.
ಇಲ್ಲಂದ್ರೆ ನಿಮ್ಮ ಅಕ್ಕನ ಅವ್ರು ಹೋಗ್ತಾರಂತ ಅವ್ರ ಜೊತೆ ಕಳಿಸ್ತೀನಿ. ಉಡಿ ತುಂಬಿ ಬರೋಳಾಕ
ತನು ಬರ್ಲ?
ತನೂ ರಂಟಿಗೆ ಹೋಗ್ತಾರ ಅಲ್ಲಪ್ಪ ಜಾತ್ರೆಗೆ.
ತನು ಹೊಸ ಅಂಗಿ
ಅವ್ರ್ಯಾಕೆ ತರ್ತಾರ? ನಿನ್ನ ಕಾಯಿನ ಹಾಳು ಮಾಡೀನ
ಹೋಗಿ ನಿನ್ ತಮ್ರಾಗ.
ಇನ್ನು ತುಂಬದು.
ಹ್ಞೂ ಇದ್ದಡ ಇಲ್ಲೇ ಒಂದು ಯಾವ್ದಾರ ಹಂಗಿದ್ರೆ ಹ್ಯಾಕ್ ಕಳ್ಸದ್ನ.
ಐತಿ ಅದು ಮೊನ್ನೆ ಹಾಕಿದ್ದು ಹಾಕುದು.
ನಡಿ.
ಯಾರು ಏನತ್ತಿದೆ?
ಐತಾಳ ಬ್ಯಾರೇದು.
ಯಾರು ಏನತ್ತಿದೆ?
ಆಯ್ತು ಬಾ ಅಲ್ಲಿ. ಯಾರಿಗೆ?
ದೇವ್ರದು ಜೋಗಮ್ಮ.
ಹ್ಞೂ
ಚಕ್ಕ ಮಾಮ
ಯಾಕ ಮಾಮ?
ನೋಡ್ ಮತ್ತೆ.
ನಾನ್ ಮತ್ತೆ
ಅಲ್ಲ ತಿಂಡಿ ಕಟ್ಟ.
ಹುಷಾರ
ಉಜಾಲ.
ನೋಡ ಮತ್ತ.
ಕಟ್ಟ.
ಏಯ್ ಸುಬ್ಬಿ, ಈಗ ಒಂದು ಕಿವಿ ಮಡ್ಡಿ ಕೊಟ್ಟಾನ, ಸುಮ್ಮೀರು.
ಏ
ಹ್ಞೂ, ಹೋರಿ ಹೋರಿ, ಮೊದಲು ಹೋಗಿ ಚಂದಾಗಿ ನಮಸ್ಕಾರ ಮಾಡ್ರಿ.
ಕಟ್ಟನ.
ಸ್ನೇಹಿತರೆ ನೋಡ್ರಿ, ಅವ್ವ ಬಂದಾಳ. ನಮ್ಮ ತನ್ನೊಂದು ಲಂಗ ಬ್ಲೌಸ್ ತೊಗೊಂಡು ಬಂದ್ಲಾಕ, ಇಲ್ಲೇ ಇದ್ಲ. ಹ್ಞೂ ನೋಡ್ರಿ ಆಕಿ ನೋಡ್ರಿ. ನಿಂದ್ರಿ, ಎದ್ ನಿಂದ್ರಿ, ಲಂಗ ತೋರ್ಸು ನಿಂದ. ನೋಡ್ರಿ ಆಕಿ ಕಾವೇರಿ ಸ್ನಾನಕ್ಕೆ ಹೋಗ್ಯಾಳ. ಇವತ್ತು ಬೇವಿನ ಸೊಪ್ಪಿನ ಸ್ನಾನ ಇವತ್ತು. ಅಲ್ಮ, ನೀನು ಹಂಗ ಮಾಡ್ದಿಲ್ಲ?
ಹಾಯ್, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲಾರ್ಗಿ.
ಹ್ಞೂ <laughs> ಅವನು ವಿಶ್ ಮಾಡತ್ತಾಳ ನೋಡ್ರಿ. ಎಲ್ಲರಿಗೆ ಹ್ಯಾಪಿ ಯುಗಾದಿ, ಹೊಸ ವರ್ಷದ ಶುಭಾಶಯಗಳು.
ಹ್ಮ್ ಹೊಸ ವರ್ಷ ಇದೇ ಹೊಸ ವರ್ಷ ನಮ್ದು.
ಹೌದಲ್ವೇ? ನಮ್ದು ಈಗಿಂದ ಹೊಸ ವರ್ಷ ಅಲ್ಲ? ಹ್ಞೂ
ಈಗೆಲ್ಲ ಬೇರೆ ಬೇರೆ ಮಾಡ್ತಾರ, ಇದು ಹೊಸ ವರ್ಷ.
ಹ್ಞೂ ಹ್ಞೂ <laughs> ಹಾಂ, ಅಬು ಬೇಕಾ? ಬರ್ರಿ ಸ್ನೇಹಿತರೆ, ಬೇವು ಬೆಲ್ಲ ತಗೊಂಡ ಯುಗಾದಿ ಹಬ್ಬ ಆಚರಣೆ ಮಾಡೋಣಂತ. ಸಿಹಿ ಕಹಿ ಎರಡೂ ಇರಲಿ, ಕಷ್ಟ ಸುಖ ಎರಡೂ ಸಮಾನಾಗಿ ಎಲ್ಲರೂ ಕೂಡ ತಗೊಂಡು ಮಾಡೋಣಂತ. ಬರ್ರಿ, ಬೇವು ಬೆಲ್ಲ ತಿನ್ಬರ್ರಿ ನೀವು ಕೂಡ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಏನಂತಾರ ಏನೂ ಇಲ್ಲಲ್ಲ.
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ ಫ್ರೆಂಡ್ಸ್.
ಬೇವು ಬೆಲ್ಲ ಹಂಚತ್ತಾಳ ನೋಡ್ರಿ ಎಲ್ಲರಿಗೆ. ಪೂಜಾ ಬಂದಾಳ. ಪೂಜಾಗೆ ಇವತ್ತು ರಜಾ ಐತಿ, ಸಿಕ್ಕಿದ್ದಿಲ್ಲ, ಭಾಳ ದಿವಸ ಆಗಿತ್ತು.
ನಾನು ಎರಡು
ಹಾಂ, ಏ ಹೇಳು
ತಗೋ ತಗೋ.
ಪ್ರಸಾದಮ್ಮ, ಪ್ರಸಾದ್.
ಹಾಕಿದಿಲ್ಲ ಅದ್ರಾಗ.
ಸೊ ಎಲ್ಲರೂ ಹಬ್ಬದ ದಿವಸ ಎಲ್ಲರೂ ಬಂದಿದ್ದರು, ಖುಷಿ ಆಯಿತು. ಮತ್ತು ಇದೇ ಟೈಮ್ ಒಳಗೆ ನಾವು ಕೂಡ ಪೂಜೆ ಮಾಡಿದ್ವಿ. ಹಾಗೆ ಎಲ್ಲರೂ ಬೇವು ಬೆಲ್ಲನ ಹಂಚ್ಕೊಂಡ್ವಿ. ಆದ್ರೆ ನನ್ನ ತಮ್ಮ ಏನು ಮಾಡಿದ್ದ ಅಂದ್ರೆ ಮಗಳಿಗೆ ಆಟ ಆಡ್ಸೋಕೆ ಮೊಬೈಲ್ ಒಳಗೆ ಸಾಂಗ್ ಹಚ್ಚಿಬಿಟ್ಟಿದ್ದ. ಹೀಗಾಗಿ ನಾನು ಮಾತಾಡಬೇಕಾಯ್ತು ನೋಡ್ರಿ. ಆಕಿ ಬರೀ ಸಾಂಗು ಡಾನ್ಸು ಇದೇನ ಮೊಬೈಲ್ ಇದ್ರೆ. ಆಮೇಲೆ ನೋಡಿದ್ರಲ್ಲ ಎಷ್ಟೊಂದು ಚೂಟಿ ಇದ್ದಾಳೆ ಅಂಥೇಳಿ ನನ್ನ ಮಗನಿಗೆ ಯಾವ ರೀತಿ ಮಾತಾಡಕತ್ತಿದ್ಲ ನೋಡಿದ್ರಲ್ಲ ಸ್ನೇಹಿತರೆ ನೀವು. ನಂತರದಲ್ಲಿ ಸ್ನಾನ ಮಾಡಿ ಅದೇ ಲಂಗ ಬ್ಲೌಸ ಬೇಕಂಥೇಳಿ ತರಿಸ್ಕೊಂಡಿದ್ಲು. ಮತ್ತು ಅವ್ವ ಕೊಡಕ್ಕೆ ಬಂದ್ಲು ಅದನ್ನು ಲಂಗ ಬ್ಲೌಸು. ಸೊ ಇದೆಲ್ಲ ಆದ ನಂತರ ಮತ್ತು ಇವತ್ತು ಹಬ್ಬ ಪಡ್ಡೆ ಬೇರೆ ಅಲ್ವಾ. ಸೊ ಹೀಗಾಗಿ ನಾನು ಕೂಡ ಉಡಿ, ದೇವಿಗೆ ಉಡಿ ಆಗಿರ್ಬೋದು, ಹಾಗೇನ ಹಣ್ಣು ಮತ್ತು ಹೂವಿನ ಮಾಲೆ ಎಲ್ಲ ತೊಗೊಂಡು ಬಂದಿದ್ದೆ ನಿನ್ನೆ ದಿವಸ ಮಾರ್ಕೆಟಿಗೆ ಹೋದಾಗ. ಅದನ್ನು ತೊಗೊಂಡು ಇವತ್ತು ದರ್ಶನಕ್ಕೆ ಬಂದೀವಿ ನೋಡ್ರಿ. ಇಲ್ಲೇ ಅರಳಿ ಮರ ಕೂಡ ಐತಿ, ಅವರ ಬಾಗಿಲಿಗಿನ ಅರಳಿ ಮರ ಐತಿ. ಸೊ ಅಲ್ಲಿ ಕೂಡ ಪೂಜೆ ಮಾಡ್ಯಾರ, ನೋಡ್ತಾ ಇರ್ಬೋದು ನೀವು. ನಾನು ಕೂಡ ನಮಸ್ಕಾರ ಮಾಡಿಕೊಂಡೆ. ಅರಳಿ ಮರನೂ ತುಂಬಾ ಶ್ರೇಷ್ಠ ಸ್ನೇಹಿತರೆ, ಅದಕ್ಕೋಸ್ಕರ ನಾವು ಕೂಡ ನಮಸ್ಕಾರ ಮಾಡಿಕೊಂಡು ಈಗ ಬರ್ರಿ ಪೂಜೆ ಎಲ್ಲ ಯಾವ ರೀತಿ ಮಾಡ್ಯಾರ ಪೂಜೆ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಹೋಗೋಣಂತ ಸ್ನೇಹಿತರೆ. ನಿಮಗೂ ನಾನು ದರ್ಶನನ ಮಾಡಿಸ್ತೀನಿ ನೋಡ್ರಿ. ಈ ಪುಟಾಣಿ ದುರ್ಗಾದೇವಿಯ ಒಂದು ದರ್ಶನ ನೀವು ಕೂಡ ತಗೋರಿ. ತುಂಬಾ ಪವರ್ಫುಲ್ ದೇವ್ರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದೇವಿ ಕೂಡ ನೋಡ್ರಿ, ಬಾಗಲದಲ್ಲೇ ತುಳಸಿನೂ ಐತಿ, ತುಳಸಿ ಕಟ್ಟೆ ಚೆನ್ನಾಗಿ ಎಲ್ಲ ಪೂಜೆ ಗೀಜೆ ಮಾಡ್ಯಾರ. ಸೊ ಬರ್ರಿ ಸ್ನೇಹಿತರೆ.
ಉಧ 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 ಎಲ್ಲಮ್ಮ ನಿನ್ನ ಹಾಲ್ಕುದೋ, ದುರ್ಗಮ್ಮ ದೇಮಮ್ಮ ನಿನ್ನ ಹಾಲ್ಕುದೋ, ಮುಷಮ್ಮ ನಿನ್ನ ಹಾಲ್ಕುದೋ, ತುಳಸಮ್ಮ ನಿನ್ನ ಹಾಲ್ಕುದೋ, ಬನ್ನಿಕಾಳ ಮನೆ ನಾಲ್ಕುದೋ, ಚೋಡಮ್ಮ ಬಂಡಮ್ಮ ನಿನ್ನ ನಾಲ್ಕುದೋ, ಏಳು ಮಕ್ಕಳ ತಾಯಿ ನಿನ್ನ ನಾಲ್ಕುದೋ, ಮಾಯ್ಕಾರ್ತಿ ನಿನ್ನ ನಾಲ್ಕುದೋ, ಉಧೋ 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 ಉಧೋ.
ಹಿಡಿವೆ ಹಿಡಿ ಬಸಕ್ಕ.
ಮಾಡ್ಲಾ?
ಹ್ಞೂ ಹ್ಞೂ ಹಿಡಿ ಬಸಕ್ಕ ಬಸಕ್ಕ ಬೇವು ಬೆಲ್ಲ ಕೊಟ್ಟೆ ಕೋರ್ಟ್ ಕೇಸ್ ಹೊರಗೆ ಬರಲಿ ತಾಯಿ.
ಕೊಡ್ರಿ ಬರ್ರಿ ಆಂಟಿ ಒಳಗ. ಇಲ್ಲಿ ಇಲ್ಲಿ ಕೊಡ್ರಿ, ಇಲ್ಲಿ ಬರ್ರಿ ಒಳಗ.
ಕೊಡ್ರಿ ಕೊಡ್ರಿ.
ಊದಿನ ಕಡ್ಡಿ ಹಚ್ಚಲ ಅಂಟಿವನ?
ಲಗುನ ಮತ್ತೆ ವರ್ಷ ತುಂಬ್ಗಳು ಗಂಡ್ಮಗನ ಹಡಿವ.
ಹ್ಞೂ
ಅಂಟಿ ಹಚ್ಚಲೆ ಹಂಗ ಇಡ್ಲೆ?
ಆಬೆ ಹಚ್ಚ, ಹಂಗ ಇಡ್ತೀನಿ. ಹಚ್ಚ ಹಚ್ಚ ಬಿಡು.
ನೀ ಅನ್ಕೊಂಡಿದ್ದೆಲ್ಲ ಆಗಲಿ.
ಹಿಂಗೆ ಹಿಂಗೆ ಒಂದೊಂದು ಒಂದೊಂದು ತುರ್ಕ್ ಬಿಡು.
ಹ್ಞೂ.
ಇಲ್ಲ ಅರಳಿ ಗಿಡಕ್ಕೆ ಚುಚ್ಚು ಇಲ್ಲೇ ಬೆಳಗ್ಗೆ.
ಹ್ಞೂ, ಇಲ್ಲಿ ಭಾಳ ಅದಾವಲ್ಲ ಹೊರಗೆ ಚುಚ್ಚರಿ.
ಹ್ಞೂ, ಯಾರ ಒಳಗೆ ಕುಂತ್ರ ಅಂದ್ರೆ ಹೊಗಿ ಉದ್ದಿನ ಕಡ್ಡಿ ಹೊಗಿ ಮಕ್ಕಕ್ಕೆ
ಹೌದು.
ತೆಗಿಮ್ಮ.
ಬರ್ತೈತಿ. ಸರಿ ಸರಿ ಇಲ್ಲ ಅನಿಸ್ತದೆ ಗಾಳಿ.
ಸರಿ ತನು.
ನೀವು ಜಲ್ದಿ ಮಾಡ್ರಿ.
ಹಾಂ, ಈ ಕಡೆ ಬಾ. ಅಜ್ಜ ಕರಿತಾರ ನೋಡಲ್ಲಿ ಒಳಗೆ ಹೋಗು.
ನಾನು ತನು ಅಲ್ಲಿಂದ ಬಂದ್ವಿ. ಕಾವೇರಿ ಮತ್ತು ಪೂಜಾ ಇನ್ನೂ ಕೂತಿದ್ರು ದುರ್ಗಾದೇವಿ ಗುಡಿಯಲ್ಲೇ. ಮತ್ತು ಮನೆಯಲ್ಲಿ ಪೂಜೆ ಆಗಿತ್ತಲ್ಲ, ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ಹಣ್ಣು ಮತ್ತು ಬೇವು ಬೆಲ್ಲನ ನೈವೇದ್ಯ ಅಂತ ಹೇಳ್ಬೋದು ಸ್ನೇಹಿತರೆ, ಯುಗಾದಿ ಆದ್ದರಿಂದ. ಮತ್ತೆಲ್ಲರೂ ಕೂಡ ಬೇವಿನ ಸೊಪ್ಪು ಹಾಕಿ ತಲೆ ಸ್ನಾನ ಕೂಡ ಇರ್ತೈತಿ, ಅದು ಕೂಡ ವಿಶೇಷ ಇವತ್ತು. ಸೊ ನಮ್ಮ ತನುಗ ಅವ್ರನ್ನ ವೇಟ್ ಮಾಡಿ ಮಾಡಿ ಸಾಕಾಗಿ ಅವ್ರನ್ನ ಕರೆಯಕ್ಕೆ ಹೊಂಟಾಳ ನೋಡ್ರಿ. ಅದು ಕೂಡ ಎಷ್ಟು ಸ್ಟೈಲ್ ಮ್ಯಾಗ ಹೊಂಟಾಳ ಅಂಥೇಳಿ ಇಲ್ಲೇ ನಿಂತು ಕರೆದ್ಲ ಅವ್ರಿಗೆ, ಅವ್ರಿಗೆ ಕೇಳಿಸ್ಲಿಲ್ಲ. ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂಥೇಳಿ ಎಷ್ಟು ಕ್ಯೂಟಾಗಿ ಹೊಂಟಾಳ ನೋಡ್ರಿ. ಕಡೆಗೂ ಅವ್ರನ್ನ ಕರ್ಕೊಂಡ ಬರ್ತಾಳೆ, ಬಿಟ್ಟು ಬರಂಗಿಲ್ಲ ನೋಡ್ರಿ ನೀವು. ಆಕಿಗೆ ಈಗ ಅರ್ಜೆಂಟ್ ಐತಿ, ಯಾಕಪ್ಪ ಅಂತಂದ್ರೆ ನಮ್ಮ ಏರಿಯಾ ಒಳಗೆ ಕರೆಯಮ್ಮ ಕೊರಮ್ಮ ಜಾತ್ರೆ ಐತಿ, ಜಾತ್ರೆಗೆ ಹೋಗ್ಬೇಕು ಈಗ ಆಕಿ.
ಜಾತ್ರೆಗೆ ಹೋಗ್ಬೇಕಾಗೈತೆ ಈಗ. ಹ್ಞೂ, ಜಾತ್ರೆಗೆ ಹೋಗೋಣ. ಹ್ಞೂ ನಡ್ರಿ, ಅರ್ಬಿ ಹಾಕು. ನಾನು.
ನೀನು ನೀನ್ ಚೀರ.